ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. 15ನೇ ವರ್ಷದ ಬೇಸಿಗೆ ರಜೆ ಶಿಬಿರ 2024. 1ರಿಂದ 10ನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. 4 ಮತ್ತು 5ನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ 9632521581. ಬೇಡಕಿಹಾಳದ ವೀರಾಚಾರ್ಯ ಸಂಸ್ಥೆಗೆ 66.65 ಲಕ್ಷ ಲಾಭ, ಸಂಸ್ಥಾಪಕ ಬಾಳಾಸಾಹೇಬ್ ಪಾಟೀಲ್ ಮಾಹಿತಿ. ನಿಪ್ಪಾಣಿ ತಾಲೂಕಿನ ಬೇಡಕಿಹಾಳ ಗ್ರಾಮದ ಶ್ರೀ ವೀರಾಚಾರ್ಯ ಅಲ್ಪಸಂಖ್ಯಾತರ ಸೌಹಾರ್ದ ವಿವಿಧೋದ್ದೇಶಗಳ ಸಹಕಾರಿ ಸಂಘಕ್ಕೆ ಮಾರ್ಚ್ 31ರ ಅಂತ್ಯಕ್ಕೆ 66,65,000 ರೂಪಾಯಿಗಳ ನಿವ್ವಳ ಲಾಭವಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕರಾದ ಬಾಳಾಸಾಹೇಬ್ ಪಾಟೀಲ್ ತಿಳಿಸಿದ್ದಾರೆ. ಅವರು ಮಂಗಳವಾರ ಏಪ್ರಿಲ್ 3ರಂದು ಸಂಸ್ಥೆಯ ಕಚೇರಿಯಲ್ಲಿ ನಡೆದ ಸಭೆಯಲ್ಲಿ ಮಾತನಾಡುತ್ತಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯಲ್ಲಿ ಮಾರ್ಚ್ 31ರವರೆಗೆ ಒಟ್ಟು 860 ಸದಸ್ಯರನ್ನು ಹೊಂದಿದ್ದು, ರೂಪಾಯಿ 32,49,000 ಷೇರು ಬಂಡವಾಳ ಹಾಗೂ ರೂಪಾಯಿ 24 ಕೋಟಿ 23 ಲಕ್ಷ ಠೇವಣಿಯನ್ನು ಹೊಂದಿದೆ. ಅದರಂತೆ ರೂಪಾಯಿ 3 ಕೋಟಿ 85 ಲಕ್ಷ ನಿಧಿಗಳು ಮತ್ತು ರೂಪಾಯಿ 15 ಕೋಟಿ 55 ಲಕ್ಷ ಗುಂತಾವಣೆಗಳನ್ನು ಹೊಂದಿದೆ. ಇನ್ನು ರೂಪಾಯಿ 141 ಕೋಟಿ 42 ಲಕ್ಷಗಳ ವ್ಯಾಪಾರ ನಿಧಿ ಹೊಂದಿದ್ದು, ರೂಪಾಯಿ 16 ಕೋಟಿ 15 ಲಕ್ಷಗಳಷ್ಟು ಸಾಲಗಳನ್ನು ವಿತರಿಸಲಾಗಿದೆ. ಆರ್ಥಿಕ ವರ್ಷದಲ್ಲಿ ಸಂಸ್ಥೆ 66,65,000 ರೂಪಾಯಿ ನಿವ್ವಳ ಲಾಭ ಗಳಿಸಿದೆ. ಈ ಲಾಭವು ಕಳೆದ ವರ್ಷಕ್ಕಿಂತ 6,45,000 ಹೆಚ್ಚಾಗಿದೆ ಮತ್ತು ಸಾಲ ವಸೂಲಾತಿ ಶೇಕಡಾ 99.49ರಷ್ಟು ಮಾಡಲಾಗಿದೆ ಎಂದರು.
ವೀರ ಸೇವಾದಲ್ ಶಾಖೆ ಬೇಡ್ಕ್ಯಾಳ ವತಿಯಿಂದ ನಡೆದಂಥ ವೀರಾಚಾರ್ಯ ಸೌಹಾರ್ದ ಸಹಕಾರಿ ಸಂಸ್ಥೆ ಇವತ್ತಿನ ದಿವಸ 22 ವರ್ಷ ಆಯಿತು. ಇದರ 31/3/2024ರ ಸಾಲಿನ ಸಾಂಪತ್ತಿಕ ಸ್ಥಿತಿ ಈ ಪ್ರಕಾರವಿದೆ. ಸದಸ್ಯರ ಸಂಖ್ಯೆ ಹೋದ ವರ್ಷ 2009 ಇತ್ತು, ಈ ಸಲ 809 ಇತ್ತು, ಈ ಸಲ 860 ಆಗಿದೆ. ಅಂದರೆ 51 ಸದಸ್ಯರ ಸಂಖ್ಯೆ ಹೆಚ್ಚಾಗಿದೆ. ಷೇರು ಬಂಡವಾಳ ಹೋದ ಸಲ 32,12,000 ರೂಪಾಯಿ ಇದ್ದು, ಈ ವರ್ಷ 32,49,000ವಾಗಿದೆ. ಅಂದರೆ 37,000 ಹೆಚ್ಚಾಗಿದೆ. ನಿಧಿಗಳು 3 ಕೋಟಿ 21 ಲಕ್ಷ ಇತ್ತು. ಈ ಸಲ 3 ಕೋಟಿ 85 ಲಕ್ಷ, ಅಂದ್ರೆ 64 ಲಕ್ಷಕ್ಕೆ ಹೆಚ್ಚಿಗೆ ಆಗಿದೆ. ಅದೇ ಪ್ರಕಾರ ಗುಂತಾನುಯಿಕಗಳು ಹೋದ ಸಲ 13 ಕೋಟಿ 87 ಲಕ್ಷ ಇತ್ತು. ಈ ಸಲ ಇದ್ರಕ್ಕೆ 15 ಕೋಟಿ 55 ಲಕ್ಷ, ಅಂದರೆ 1 ಕೋಟಿ 68 ಲಕ್ಷ ರೂಪಾಯಿಲಕ ಹೆಚ್ಚಳವಾಗಿದೆ. ಠೇವಿಗಳು ಹೋದ ಸಲ ಇದ್ರಕ್ಕೆ 24 ಕೋಟಿ 8 ಲಕ್ಷ ಇತ್ತು. ಈ ಸಲ ಇಲ್ಕ 28 ಕೋಟಿ 23 ಲಕ್ಷ, ಅಂದರೆ ಹೋದ ವರ್ಷಕ್ಕಿಂತಲೂ ಇಲ್ಕ ಈ ಸಲ 4 ಕೋಟಿ 15 ಲಕ್ಷ. ಅಂದರೆ ನಮ್ಮದು ಎಲ್ಲ ಸಂಸ್ಥೆಗಳಿಗಿಂತನೂ ಠೇವಿನ ಬೆಲ್ಲ ಬಡ್ಡಿ ದರ ಕಡಿಮೆ ಇದ್ರೂ ಸುಜ್ಞ ಸದಸ್ಯರು, ಠೇವುದಾರರು, ಹಿತಚಿಂತಕರು ಈ ನಮ್ಮ ಮ್ಯಾಗಿಲ್ಲಕ ವಿಶ್ವಾಸ ಇಟ್ಟ, ನಮ್ಮ ಸಂಸ್ಥೆ ಮ್ಯಾಗ ವಿಶ್ವಾಸ ಇಟ್ಟಿಲ್ಲಕ ಠೇವಿ ಇಲ್ಕ 4 ಕೋಟಿಗೆ ಹೋಗಿದ್ದಕ್ಕೆ ನಾ ಇಲ್ಕ ನಮ್ಮ ಸಂಸ್ಥೆ ವತಿಯಿಂದ, ಅಧ್ಯಕ್ಷ, ಉಪಾಧ್ಯಕ್ಷ, ಸಂಚಾಲಕ ಮಂಡಳರ ವತಿಯಿಂದ, ಸಿಬ್ಬಂದಿ ವರ್ಗದ ವತಿಯಿಂದ ಇಲ್ಕ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ ನಾ. ಅದೇ ಪ್ರಕಾರ ಸಾಲ ಹೋದ ಸಲ 12 ಕೋಟಿ 81 ಲಕ್ಷ ಇತ್ತು. ಈ ಸಲ 16 ಕೋಟಿ 15 ಲಕ್ಷ, ಅಂದ್ರೆ ಹೋದ ವರ್ಷಕ್ಕಿಂತಲಕ ಸಾಲನು ಇಲ್ದ್ರಕ 3 ಕೋಟಿ 34 ಲಕ್ಷ ಹೆಚ್ಚಳವಾಗಿದೆ. ವ್ಯವಹಾರ ಹೋದ ವರ್ಷ ಇಲ್ದ್ರಕ 122 ಕೋಟಿ 11 ಲಕ್ಷ ಇಲ್ದಕ್ಕೆ ವ್ಯವಹಾರ ಆಗಿದ್ದಿತ್ತು. ಈ ಸಲ ಇಲ್ದ್ರಕ 141 ಕೋಟಿ 42 ಲಕ್ಷ ರೂಪಾಯಿ, ಅಂದರೆ ಹೋದ ವರ್ಷ ಪೇಕ್ಷ 19 ಕೋಟಿ 31 ಲಕ್ಷಕ್ಕೆ ಹೆಚ್ಚಳವಾಗಿದೆ. ಸಾಲದ ವಸೂಲಾತಿ ಹೋದ ಸಲ ಇಲ್ಕ 99.70 ಇತ್ತು. ಈ ಸಲ 99.49 ಇದ್ರೂ ಕೂಡ ಲಾಭ ಇಲ್ದ್ರಕ ಹೋದ ವರ್ಷಕ್ಕಿಂತ 6,45,000 ಹೆಚ್ಚಾಗೈತಿ. ಅಂದರೆ ಹೋದ ವರ್ಷ 60,20,000 ಇತ್ತು. ಈ ಸಲ ಇಲ್ದ್ರಕ 66,65,000 ರೂಪಾಯಿ ಆಗೈತಿ. ಈ ಪ್ರಕಾರವಾಗಿಲ್ದ್ರಕ ಈ ಸಂಸ್ಥೆಯ ಸಾಂಪತ್ತಿಕ ಸ್ಥಿತಿ ಐತಿ. ನಮ್ಮ ಮ್ಯಾಗ ಇಲ್ದ್ರಕ ಒಂದು ಸಂಸ್ಥೆ ಮ್ಯಾಗ ಇದಕ್ಕಿಲ್ದ್ರಕ ನಮಗೆ ಮಾರ್ಗದರ್ಶಕರತ್ತ ವೀರ ಸೇವಾದಳ ಮಧ್ಯವರ್ತಿ ಸಮಿತಿಯ ಗಣ್ಯ ಹಿರಿಯ ಸದಸ್ಯರು, ಅದೇ ಪ್ರಕಾರ ನಮ್ಮ ದಕ್ಷಿಣ ಭಾರತ ಜೈನ ಸಭೆಯ ಅಧ್ಯಕ್ಷರಾದಂಥ ನಮ್ಮ ಮಾರ್ಗದರ್ಶಕರಾದಂಥ ಸಹಕಾರ ರತ್ನ ರಾವ್ಸಾಬ್ ದಾದಾ ಇವ್ರದ್ದು ಸತತವಾಗಿ ನಮಗೆ ಮಾರ್ಗದರ್ಶನದಿಂದ ಮತ್ತು ಅದೇ ಪ್ರಕಾರ ನಮ್ಮ ಗ್ರಾಮದ ಎಲ್ಲ ಹಿರಿಯರದಿಂದಲ್ಲಕ ಹಿರಿಯರದ ಮಾರ್ಗದರ್ಶನ ಆಶೀರ್ವಾದದಿಂದಲಕ, ಅದೇ ಪ್ರಕಾರ ನಮ್ಮ ಗ್ರಾಮ ದೇವದ ಇದರ ವತಿಯಿಂದಿಲ್ರಕ ಆಶೀರ್ವಾದದಿಂದಲಕ ಅದು ಚೆನ್ನಾಗಿ ಬೆಳೆದಿದೆ. ಇದೇ ಪ್ರಕಾರವಾಗಿಲ್ಕ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರದ್ದಾಗಲಿ, ಗ್ರಾಮದೇವ ಮತ್ತು ಪದ್ಮಾವತಿ ದೇವಿ ಅಮ್ಮನವರ ಆಶೀರ್ವಾದ ನಮ್ಮ ಸಂಸ್ಥೆ ಮ್ಯಾಗ ಇರಲಿ. ನಿಮ್ಮ ಸೇವೆ ಮಾಡ್ಕಿಲ್ದಕ್ಕೆ ನಾವು ಯಾವಾಗಲೂ ಇಲ್ಕ ಇದಕ್ಕಿದ್ದು ಇಲ್ಕ ಚಲೋ ಚಲೋ ವಿಚಾರಗಳು ತೊಗೊಂಡಿಲ್ಕ ತಮ್ಮ ಸೇವೆಯನ್ನು ಮಾಡ್ತೇವೆ ಅಂತ ಹೇಳಿ ನಾನು ಇವತ್ತಿನ ಸಾಂಪತ್ತಿಕ ಸ್ಥಿತಿಯ ಬಗ್ಗೆ ಎರಡು ಮಾತು.
ಈ ಸಂದರ್ಭದಲ್ಲಿ ಅಧ್ಯಕ್ಷ ಮಹೇಂದ್ರ ಪಾಟೀಲ್, ಉಪಾಧ್ಯಕ್ಷ ಸಿದ್ಗೌಡ ಕೇಸ್ತೆ, ನಿರ್ದೇಶಕರಾದ ಮಹಾವೀರ್ ಹಿರೇಕುಡೆ, ಸಂಜಯ್ ಆಲ್ಗುರೆ, ಸಂಜಯ್ ಪಾಟೀಲ್, ಪ್ರಕಾಶ್ ತಾರ್ದಾಳೆ, ಅಜಿತ್ ಪಾಟೀಲ್, ಉತ್ತಮ್ ಸಾಮ್ಗೆ, ಸಂಜಯ್ ಮಗ್ದುಮ್, ಅಭಯ್ ಕುಮಾರ್ ಭಾಗಾಜೆ, ಮಹಾವೀರ್ ದಾನಪ್ಗೋಳ್, ಉತ್ತಮ್ ಹೆಬ್ಬಾಳೆ, ಸುನಿತಾ ಧನಪ್ಗೋಳ್, ಸವಿತಾ ಪಾಟೀಲ್, ಸಲಹಾ ಸಮಿತಿಯ ಸದಸ್ಯರಾದ ರವಿರಾಜ್ ಪಾಟೀಲ್, ನಿತಿನ್ ವಕುಂದ್ರೆ ಸೇರಿದಂತೆ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ನಿರ್ದೇಶಕ ಅಜಿತ್ ಪಾಟೀಲ್ ಸ್ವಾಗತಿಸಿದರು. ಮುಖ್ಯ ವ್ಯವಸ್ಥಾಪಕ ಪ್ರವೀಣ್ ಪಾಟೀಲ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಬೇಡ್ಕಿಹಾಳದಿಂದ ಕೃಷ್ಣ ಅರಗಿ.